ನಮಸ್ತೆ ಎಲ್ರಿಗೂ. Thank you ಸ್ಟಾರ್ಟಿಂಗಿಂದ ಇವತ್ತುವರೆಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನನಗೆ ಖುಷಿ ಏನಂತಂದ್ರೆ, ನನ್ನ ಪರ್ಫಾರ್ಮೆನ್ಸ್ಗೋಸ್ಕರ ಅಪ್ರಿಷಿಯೇಟ್ ಮಾಡಿದ್ದಾಗಲಿ, ನನ್ನ ಫ್ರೆಂಡ್ಸ್, ಫ್ಯಾಮ್ಲಿ ಅಥವಾ ಎನಿ ಆಡಿಯನ್ಸ್ ನೋಡಿದ್ದು. I think first Mokshendra sir ನೋಡಿ ನನಗೆ ನನ್ನ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಅಂತಂತಂದು ಹೇಳಿದ್ದು. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಆಮೇಲೆ I think ಈ ಸಕ್ಸಸ್ ಎಲ್ಲ ನಮಗೆ ಬಂದಿದ್ದ ಸಕ್ಸಸ್ ಎಲ್ಲ I think ಮಂಜು ಸರ್ಗೆ ಆಮೇಲೆ ಕಿರಣ್ ಸರ್ಗೆ ಹೋಗ್ಬೇಕು. ಅವರು ನಂಬಿ ನನ್ಗೆ, ಎಸ್ಪೆಷಲಿ ನನ್ಗೆ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ I think very very grateful, very happy also. Thank you, thank you sir. And Guru and Deepak sir, thank you, thank you for supporting me. Every ಜರ್ನಿಗೆ ಒಂದೊಂದು ಸ್ಟೆಪ್ಪಲ್ಲೂ ಸಪೋರ್ಟ್ ಮಾಡಿದ್ದಕ್ಕೆ thank you. And ನಾವೆಲ್ಲ ಡಿಸ್ಟಿಕ್ಗೆ ಹೋದಾಗಲೂ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಎಸ್ಪೆಷಲಿ ನನ್ನೂರು ಹುಬ್ಳಿಗೆ ಹೋದಾಗಂತೂ ಅಲ್ಲಿ ತುಂಬ ಚೆನ್ನಾಗಿ ನಡೀತಾ ಇರೋದ್ರಿಂದ I am very happy. Thank you.
Thank you so much, Mridula. Thank you. Deepak sir.